ಸಿದ್ದರಾಮಯ್ಯ ಅವರ ಆಡಳಿತದ ಮೇಲೆ ಹಿಡಿತ ಕಳೆದುಕೊಂಡಿದ್ದು, ರಾಜೀನಾಮೆ ಕೊಡಬೇಕೆಂದು ಸಂಸದ ಗೋವಿಂದ ಕಾರಜೋಳ ಆಗ್ರಹಿಸಿದ್ದಾರೆ. ಶನಿವಾರ ಬೆಳಗ್ಗೆ 11:30ಕ್ಕೆ ಪತ್ರಿಕಾಗೋಷ್ಠಿ ನಡೆಸಿದ ಸಂಸದ ಗೋವಿಂದ ಕಾರಜೋಳ ಅವರು ಮಾತನಾಡಿದ್ದು, ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಕಳೆದಿದೆ. ಆರಂಭದಿಂದಲೂ ಕೂಡ ಸಿದ್ದರಾಮಯ್ಯ ಬದಲಾಗಿ ದಲಿತ ಸಿಎಂ ಆಗುತ್ತಾರೆ ಎಂದು ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಆಡಳಿತ ಮಾಡದೆ ಗೊಂದಲ ಸೃಷ್ಟಿ ಮಾಡಿ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿ ನಿಷ್ಕ್ರಿಯ ಆಗಿದೆ. ಇದೀಗ ನವೆಂಬರ್ ಕ್ರಾಂತಿ ಪ್ರಾರಂಭವಾಗಿದೆ. ಸಿದ್ದರಾಮಯ್ಯ ಪರ ಅವರ ಸಚಿವ ಸಂಪುಟದ ಕೇವಲ 3 ಮಂದಿ ಮಂತ್ರಿಗಳು ಮಾತ್ರ ಇದ್ದಾರೆ. ಹೀಗಾಗಿ ಸಿದ್ದರಾಮಯ್ಯ ಆಡಳಿತದ ಮೇಲೆ ಹಿಡಿತ ಕಳೆದುಕೊಂಡಂತೆ ಕಾಣುತ್ತಿದೆ. ಈ ಕೂಡಲೇ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ಇಲ್ಲವಾದಲ್ಲಿ ಬೇರೆಯವರಿಗೆ ಅವಕಾಶ ಕೊಡಬೇಕು. ಕಾಂಗ್ರೆಸ್ ಕೇವಲ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ದಲಿತರನ್ನು ದುರುಪಯೋಗ ಮಾಡುತ್ತಿದ್ದು ಕಾಂಗ್ರೆಸ್ನ ಸಾಧನೆಯಾಗಿದೆ. ದಲಿತರು ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸುತ್ತಾರೆ. ಕಾಂಗ್ರೆಸ್ನವರು ಯಾವುದೇ ಕಾರಣಕ್ಕೂ ದಲಿತರನ್ನು ಸಿಎಂ ಮಾಡುವುದಿಲ್ಲ. ಸಿದ್ದರಾಮಯ್ಯ ಹಾಗೂ ಕಾಂಗ್ರೆಸ್ನ ಸರ್ಕಾರ ಚುನಾವಣೆ ಹೆಸರಿನಲ್ಲಿ ಫಂಡ್ ಕಲೆಕ್ಟ್ ಮಾಡುತ್ತಿದೆ. ವಾಲ್ಮೀಕಿ ನಿಗಮದ ಹಣವನ್ನು ಸಹ ದುರುಪಯೋಗ ಮಾಡಿದ್ದು ಇದು ಜಗಜ್ಜಾಹೀರಾತಾಗಿದೆ ಎಂದು ಗೋವಿಂದ ಕಾರಜೋಳ ಅವರು ಕಾಂಗ್ರೆಸ್ ವಿರುದ್ಧ, ಸಿಎಂ ಸಿದ್ದರಾಮಯ್ಯ ವಿರುದ್ಧ ಹರಿಹಾಯ್ದಿದ್ದಾರೆ.
ಸುರೇಶ್ ಅವರು. ಮೂರನೇದ್ದು, ನಮ್ಮ ಧಾರವಾಡ ಜಿಲ್ಲೆ ಕಲಘಟಗಿ ಶಾಸಕರು ಮಂತ್ರಿ ಆದಂಥ ಸಂತೋಷ್ ಲಾಡ್ ಅವ್ರನ್ನ ಬಿಟ್ಟರೆ ಅವರು ಸಚಿವ ಸಂಪುಟದ 30 ಜನ ಸದಸ್ಯರಲ್ಲಿ ಕೇವಲ 3 ಮಂದಿ ಮಾತ್ರ ಸಿದ್ದರಾಮಯ್ಯನವರು ಮುಂದುವರಿತಾರೆ, 5 ವರ್ಷ ಮುಂದುವರಿತಾರೆ ಅಂತ ಹೇಳ್ತಾರೆ.
ಹೋಗಲ್ಲ ಸರ್, ತೆಗಿಯಪ್ಪ. ನಾನು ಯಾಕಂಗೆ ಮಾಡ್ತೀರಲ್ಲ?
27 ಜನರ ಮನಸ್ಥಿತಿ ಹೇಗಾಗಿದೆ ಅಂದರೆ ಸಿದ್ದರಾಮಯ್ಯನವರು ಇವತ್ತೇ ಕೆಳಗಿಳಿಬೇಕು, ಇವರಿಂದ ಆಡಳಿತ ನಡೆಸಲಿಕ್ಕೆ ಅಂತ ಹೇಳಿದ್ದಾರೆ.
ನಿಮ್ಮ ಮನಸ್ಥಿತಿಗಳು ಹೆಂಗೆ ಅಂದರೆ ಇರಲಿ ಬಿಡ. ನನ್ನ ಮಕ್ಕಳು
ಹೀಗಾಗಿ ಸಿದ್ದರಾಮಯ್ಯನವರು ಆಡಳಿತದ ಮೇಲಿನ ಹಿಡಿತವನ್ನು ಕಳ್ಕೊಂಡಿದ್ದಾರೆ.
ಮನುಷ್ಯರೆಲ್ಲ ಬಿಡ, ಇರಲಿ ಬಿಡಪ್ಪ ಈಗ.
ಕೂಡಲೇ ರಾಜೀನಾಮೆ ಕೊಟ್ಟು ಬೇರೆಯವ್ರಿಗಾದರೂ ಅವಕಾಶ ಮಾಡಿಕೊಡ್ಬೇಕು, ಇಲ್ಲ ಚುನಾವಣೆಗಾದರೂ ಹೋಗಬೇಕು ಅಂತ ಒತ್ತಾಯ ಮಾಡ್ತಾರೆ. ಕೇವಲ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಸ್ವಾತಂತ್ರ್ಯ ಬಂದ ನಂತರ ಮೀಸಲಾತಿ ಸೌಲಭ್ಯ ಆದೇಶ ಜಾರಿಗೆ ಬಂದಾಗ 6 ಜಾತಿಗಳಿದ್ದದ್ದು ಇವತ್ತು 101 ಜಾತಿಗಳಾಗಿದೆ. ಹೀಗೆ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ದಲಿತರನ್ನ ದುರುಪಯೋಗ ಮಾಡಿಕೊಂಡು ಮೋಸ ಮಾಡಿಕೊಂಡು ಆಡಳಿತ ಮಾಡಿರೋದೇ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಮತ್ತು ಕಾಂಗ್ರೆಸ್ ಸರ್ಕಾರದ ಸಾಧನೆ. ಅದಕ್ಕಾಗಿ ದಲಿತರು ಇನ್ನು ಮೋಸ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ದಲಿತರಲ್ಲಿಯೂ ಕೆಲವರು ವಿದ್ಯಾವಂತರಾಗಿದ್ದಾರೆ. ಆ ಸಮಾಜವನ್ನು ತಿದ್ದತಕ್ಕಂಥ, ತೀಡ್ತಕ್ಕಂಥ ಕೆಲಸ ದಲಿತ ಯುವಕರು ಇವತ್ತು ಮುಂದಾಗಿದ್ದಾರೆ. ದಲಿತರು ಕಾಂಗ್ರೆಸ್ಸಿಗೆ ತಕ್ಕ ಪಾಠವನ್ನು ಕಲಿಸ್ತಾರೆ. ಯಾವ ಕಾರಣಕ್ಕೂ ಕಾಂಗ್ರೆಸ್ನವರು ಕರ್ನಾಟಕದಲ್ಲಿ ದಲಿತರನ್ನ ಮುಖ್ಯಮಂತ್ರಿ ಮಾಡೋದಿಲ್ಲ. ಕುದುರೆಗೆ ಹುಲ್ಲು ಹಿಡ್ದಂಗೆ, ಕುದುರೆಗೆ ಹುಲ್ಲು ಹಾಕೋದಿಲ್ಲ, ಮುಂದೆ ಹಿಡ್ಕೊಂಡು ಹೋಗ್ತಾ ಇರ್ತದ. ಅದು ಕುದುರೆ ನನಗೆ ಹಿಡ್ದಾರ, ನನಗೆ ಹಾಕ್ತಾರಂತ ಬೆನ್ನತ್ತೆ. ಆ ಥರ ದಲಿತರು ಬೆನ್ನತ್ತಿ ಓಟ್ ಹಾಕ್ಬೇಕು ಅನ್ನೋದು ಮೋಸದ ಆಟ.
ಬಾ ಬಾ ಬಾ.
ಅದೇನು ಕಾಂಗ್ರೆಸ್ನವ್ರಿಗೆ ರೂಢಿನೇ ಅದ. ಸಿದ್ದರಾಮಯ್ಯನವರು ಸರ್ಕಾರ ಅಷ್ಟೇ ಅಲ್ಲ, ಇಡೀ ಕಾಂಗ್ರೆಸ್ಸು ದೇಶದಲ್ಲಿ ಚುನಾವಣೆ ಹೆಸರಿನಲ್ಲಿ ಫಂಡ್ ಕಲೆಕ್ಟ್ ಮಾಡ್ತಕ್ಕಂಥದ್ದು ಇದೆ. ಅಷ್ಟೇ ಅಲ್ಲದೆ ದಲಿತರ ಹಣ ಕೂಡ ಚುನಾವಣೆಗೆ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ನೆರೆ ಕ್ಷೇತ್ರ ಬಳ್ಳಾರಿಗೆ ಇವತ್ತು TSP ಹಣ, ವಾಲ್ಮೀಕಿ ನಿಗಮದ ಹಣವನ್ನು 187 ಕೋಟಿ ದುರುಪಯೋಗ ಮಾಡಿಕೊಂಡು ಚುನಾವಣೆ ಖರ್ಚು ಮಾಡಿದ್ದು ಉದಾಹರಣೆ ಇದೆ, ಸಾಬೀತಾಗಿದೆ. ಬಳ್ಳಾರಿ ಚುನಾವಣೆಗೆ ಅಷ್ಟೇ ಅಲ್ಲ, ನೆರೆ ಆಂಧ್ರ ಪ್ರದೇಶ, ತೆಲಂಗಾಣಕ್ಕೂ ಕೂಡ ಕರ್ನಾಟಕ ಸರ್ಕಾರದ SCP TSP ಹಣವನ್ನು ಬಳಕೆ ಮಾಡಿಕೊಂಡು ದುರುಪಯೋಗ ಮಾಡಿಕೊಂಡಿದ್ದಾರೆ ಅನ್ನೋದು ಜಗಜ್ಜಾಹಿರ.